For latest cantonment news updates, subscribe to C N T News and click bell icon to get regular updates.
ಅಂತ ಹೇಳ್ರಿ.
Sir, Vijayendra ಹೇಳಿದ್ರು, ಈಗ ತಾವು ಒಂದು ಟೀಮ್ ಕಟ್ಕೊಂಡು ಈಗ ಹೋರಾಟ ಮಾಡ್ತಿದ್ರಿ. ಸೊ ಹಾ, ತಪ್ಪು.
ತಪ್ಪತ್ ಹೇಳಿದ್ರ?
ಮುಂದ್ ಮುಂದಿನ
ತಪ್ಪಂತಲ್ಲ ಸರ್.
ಅವ್ರು ಹೇಳಿಲ್ಲ ಸರ್, ಹೇಳಿಲ್ಲ
ಅಲ್ಲ ಅಲ್ಲ,
ದಿನಗಳಲ್ಲಿ ಡಿಸೆಂಬರ್ ಆದ್ಮೇಲೆ ಎಲ್ಲ ಎಲ್ಲ ಬಾಗಿಲು
ಬಾಗಿಲು ಬಂದ್
ಬಾಗಿಲು ಒಂದಾಗಿ ಬಿಜೆಪಿ ಒಂದೇ ಬಾಗಿಲು.
ಸಿಂಗಲ್ ವಿಂಡೋ ಇಂದ ಕೆಲಸ ಆಗ ಆಗುತ್ತೆ ಅಂತ ಹೇಳ್ತಾರೆ.
ಏನು ಗೊತ್ತಿಲ್ಲರಪ್ಪ, ಅದ್ರ ಅರ್ಥ ಒಗಟು ಒಗಟುಗಳು ಗುರ್ತಾಗೋದಿಲ್ಲ ನಮ್ಗೆ ಉತ್ತರ ಕರ್ನಾಟಕದವ್ರಿಗೆ.
ಅದ್ರ ಸರ್, ಅಲ್ಲ, ಬೇರೆ ಎಲ್ಲ ಎಲ್ಲ ತಂಡಗಳು ಬಂದಾಗುತ್ತೆ ಮತ್ತೆ.
ಅದು ಅದು ಸಿ ಟಿ ರವಿಗೆ ಗುರ್ತ, ಅದು ವಿಜಯೇಂದ್ರಗೆ ಗುರ್ತ.
ಸರ್, ಈಗ ಸರ್, ಪಕ್ಷ ಪಕ್ಷ
ಒಂದ್ ಸರ್,
ಬಿಜೆಪಿ ನಾಯಕ
ಹಾಂ,
ಗೌಡ್ರೆ ಸರ್, ನೀವು ಹೋರಾಟ ಮಾಡ್ತಿದ್ದೀರಿ, ಕೆಲವೊಂದಿಷ್ಟು ಬಿಜೆಪಿ.
ಸಾಥ್ ಕೊಡ್ತಾ ಇಲ್ಲ ನಿಮ್ ಜೊತೆಗೆ.
ನೀವು ಹೇಳ್ತೀರಿ, ಮಾಧ್ಯಮದವ್ರು ಹೇಳ್ಕೊತ ಕೊಡಿರ್ತೀರಿ, ಸಾತು ಕಾರ್ಯಕರ್ತರು ಕೊಟ್ರೆ ಸಾಕು, ಯಾರು ವಕಫದಿಂದ ಹಾಂ ಥೂ ಬಿಡ್ರಿ, ಅವ್ರನ್ನೇನು ಬಿಡ್ರಿ, ನಾವು ಅವ್ರ ಸಲುವಾಗಿ ಹೋಗ್ಯವನ?
ಅಲ್ಲ, ಬೀದರ್ನಲ್ಲಿ ಶೈಲೇಂದ್ರ ಬೆಲ್ದಾಳೆ ಅವರು ಬರ್ಲಿಲ್ಲ.
ನಾವು ರೈತರು ಮಠ ಮಂದಿರಗಳ ಅನ್ಯಾಯ ಆಗಿದ್ರ ಬಗ್ಗೆ ಹೋಗಿ ಹೊರತು ನಾವು ಯಾರ ಸಲುವಾಗಿ ಎಮ್ ಎಲ್ ಎಗಳ ಸಲುವಾಗಿ ಹೋಗಿಲ್ಲ. ಕಾರ್ಯಕರ್ತರು ಬಂದಾರ ಎಲ್ಲ ಕಡೆ. ನೀವು ಸುಮ್ಮನೆ ಮಾಧ್ಯಮದವರು ಅಲ್ಲಿ ಭಾರಿ ಪ್ರತಿಭಟನೆ ಆಯಿತು, ನೀವು ಪಕ್ಷ ಹೊಡಿತೀರ ಅಂತ ಹೇಳಿ ಸುಳ್ಳೇ ನೀವು ನೀವು ತ ಸೃಷ್ಟಿ ಮಾಡಕತ್ತೀರಿ. ನೀವು ನೀವು ಯಾರ ಪರವಾಗಿ ಸೃಷ್ಟಿ ಮಾಡಕತ್ತೀರಿ ನನಗೆ ಗೊತ್ತಿಲ್ಲ.
ಆಗಲ್ಲ ಸರ್, ಆಗಲ್ಲ ಸರ್. ಯಾರು ಬರ್ತಿಲ್ಲ ಸರ್, ಪಕ್ಷ ಪಕ್ಷದ ಪದಾಧಿಕಾರಿಗಳು ಯಾರು ಬರ್ತಿಲ್ಲ.
ಹಾಂ, ನಾವು ಅವ್ರ ಸಲುವಾಗಿ ಹೋಗಿಲ್ರಿ. ನಾ ಹೇಳೋದು ಅರ್ಥ ಮಾಡ್ಕೋತಿಲ್ಲ.
ಇಲ್ಲ ಇಲ್ಲ ಸರ್, ಅವ್ರು ಹೋಗಿಲ್ಲ, ಬಟ್
ಕನ್ನಡ ನಿಮ್ಗೆ ಅರ್ಥ ಆಗ್ತೈತಿಲ್ಲ?
ಪಕ್ಷ ಅಂತಿದೆಯಲ್ಲ ಸರ್, ಪಕ್ಷ ಪಕ್ಷದ ಯಾರು ಬರ್ತಾ ಇಲ್ಲ ಎಸ್ ಸರ್, ಅದಕ್ಕೆ ಯಾಕೆ ಬರ್ತಾ ಇಲ್ಲ, ಜಿಲ್ಲಾಧ್ಯಕ್ಷರು ಬರ್ತಾ ಇಲ್ಲ, ಯಾರು ಬರ್ತಾ ಇಲ್ಲ ಅಂದ್ರೆ ಅವ್ರು ಬರ್ಬೇಡ ಅಂತ ಹೇಳಿದ್ರ ಹೇಗೆ ಸರ್?
ಎಲ್ಲ ನಾವು ಪಕ್ಷ, ನಾವು ಬಿ ಜೆ ಪಿನೇ ಇದೀವಿ ರೀ, ನಾವು ಬಿ ಜೆ ಪಿ ಕಟ್ಟದವ್ರು ಅದೀವಿ. ಅದನ್ನ ನೀವು ಅವ್ರಿಗೆ ವಿಜೇಂದ್ರ ಕೇಳ್ರಿ, ನನಗೇನು ಕೇಳ್ತೀರಿ? ನಾ ಏನು ನೋಡ್ರಿ, ಯಾವ್ದು ಯಾವುದಕ್ಕೂ ಕಮೆಂಟ್ ಮಾಡೋದಿಲ್ಲ. ನಾವು ರೈತರ ಹಿತ್ ನೋಡ್ರಿ, ಬಿಜಾಪುರ್ನಾಗ ಭಯಂಕರ ಭೀಕರ ಒಬ್ಬ ಮೊಹಮ್ಮದ್ ಮೊಹಸಿನ್ ಅಂತ ಒಬ್ಬ ಡಿ ಸಿ ಇದ್ದ. ಇಡೀ ಬಿಜಾಪುರ್ನಲ್ಲಿ ಎಲ್ಲಾನು ವಕಪತ್ ಮಾಡ್ಯಾನ. ಹಂಗೆ ಬೀದರ್ನಾಗೂ ಒಬ್ಬ ಜಾಫರ್ ಅಂತ ಡಿ ಸಿ ಬಂದಿದ್ದ, ಅವನು ಎಲ್ಲ ವಕಪತ್ ಮಾಡ್ಯಾನ. ಅದನ್ನ ನೋಡ್ಲಕ್ಕೆ ಹೋಗಿ ನಾವೇನು ಆ ವಿಜಯೇಂದ್ರ ಸಿಟಿ ರವಿದು ಗುಣಗಾನ ಮಾಡ್ಲಕ್ಕೆ ಹೋಗಿಲ್ಲ ನಾವು. ಏನು ಎಮ್ ಎಲ್ ಎಗಳು ಗುಣಗಾನ ಮಾಡ್ಲಕ್ಕೆ ಹೋಗ್ತೀವಿ, ಅರ್ಥ ಮಾಡ್ಕೊರಿ ನೀವು. ಜನರ ಸಮಸ್ಯೆ ಏನೈತಿ ಅದ್ರ ಬಗ್ಗೆ ಚರ್ಚೆ ಮಾಡಿಬಿಟ್ರೆ ಅವ ಬಂದೆಲ್ಲ ಇವ್ರು ಬಂದೆಲ್ಲ, ಯಾರಿಗೆ ಯಾರಿಗೆ ಕಷ್ಟ ಗುರ್ತಾಗ್ತೈತಿ, ಯಾರು ಹೋರಾಟ ಮಾಡ್ಯಾರ ಅವ್ರಿಗೆ ಕಷ್ಟ ಗುರ್ತಾಗ್ತೈತಿ.
ಅಲ್ಲ ಸರ್, ಒಗ್ಗಟ್ಟಿಂದ ಹೋರಾಟ ಮಾಡಿದ್ರೆ ರಾಜ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾ ಇದಾರೆ ಸರ್ ಸಿ ಟಿ ರವಿ ಅವರು.
ಯಾರು ಯಾರು ಪರಿಣಾಮ ರೀ? ಹಾಂ, ಅದು ಸಿಟಿ ರವಿಗೆ ಕೇಳ್ರಿ.
ರಾಜ್ಯದ ಮೇಲೆ ಒಂದು ಮೆಸೇಜ್ ಹೋಗುತ್ತೆ.
ಸಿಟಿ ರವಿ ನಮ್ಮ ಮುಂದೊಂದು ಮಾತಾಡ್ತಾನೆ, ಅಲ್ಲಿ ಒಂದು ಮಾತಾಡ್ತಾನೆ. ಏನು ನಮ್ಮ ಫೋನ್ ನಮ್ಮ ಫೋನ್ನಾಗ ಬೇರೆ ಮಾತಾಡ್ತಾನೆ, ನೀವು ಮಾಡ್ಲಕತ್ತಿದ್ದು ಭಾಳ ಚಲೋ ಐತೆ ಅಂತ.
ಸರ್, ಈಗ
High command sir, high command sir.
ಅದೇ ಅದೇ ಹೇಳಕತ್ತಿಲ್ಲ ನಾನು.
ಹೋರಾಟ ಹೈಕಮಾಂಡ್ ಬೆಂಬಲ ಇದೆ ಸರ್.
ಅಲ್ಲ ಸರ್, ಈ ಹೋರಾಟ
ಹೋರಾಟ ಹೈಕಮಾಂಡ್
ಸಿ ಟಿ ರವಿ ಹೇಳಕತ್ತಿದ್ದು ನಿಮ್ಮಂಥ ಅದ್ಭುತ ಹೋರಾಟಗಾರಿ ಕರ್ನಾಟಕದಲ್ಲಿ ಇಲ್ಲ ಅಂತ ನಮ್ಗೆ ಹೇಳ್ಯಾನ್ರಪ್ಪ.
ಹೈಕಮಾಂಡ್ ಬೆಂಬಲ ಇದೆ ಸರ್ ಹೋರಾಟಕ್ಕೆ.
For latest cantonment news updates, subscribe to C N T News and click bell icon to get regular updates.